Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿ ಗೆಳತಿ ರಾಜೇಶ್ವರಿ. ಎಲ್ಲರಿಗೂ ನಮಸ್ಕಾರ. I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ನಾವು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ ಸ್ನೇಹಿತರೆ. ಓಕೆ, ಇವಾಗ ಶ್ರಾವಣ ಮಾಸ ಮುಗಿತಾ ಬಂತು ಬಂತು. ಆಲ್ಮೋಸ್ಟ್ ಎಲ್ಲರೂ ಲೇಡೀಸ್, ಮನೆಯಲ್ಲಿ <laughs> ಲೇಡೀಸ್ ಎಲ್ಲರೂ ಒಂದು ರೌಂಡ್ ಫ್ಯಾಟ್ ಆಗಿರ್ತೀವಿ ಅನ್ಕೋತಾ ಇದ್ದೀನಿ. ಸರಿ, ಅದೇನೇ ಇರಲಿ, ಇವತ್ತು ನಾನು ಒಂದು ಒಳ್ಳೆ ಯೂಸ್ಫುಲ್ ಆಗಿರುವಂಥ ಒಂದು ಬೆಸ್ಟ್ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಖಂಡಿತವಾಗಿ ಇದು ಮನೆಯಲ್ಲಿ ಇರ್ತಕ್ಕಂಥ ಮಹಿಳೆಯರಿಗೆ, ನಾವು ಏನು ಮನೇನ ನಿಭಾಯಿಸ್ಕೊಂಡು ಹೋಗ್ತಾ ಇರ್ತೀವಿ ಅನ್ನುವಂಥ ಒಂದು ಗೃಹಿಣಿಗೆ ನಿಜವಾಗ್ಲೂ ತುಂಬಾ ಒಂದು ಉಪಯುಕ್ತವಾದ ಒಂದು ಮಾಹಿತಿ. ಯಾಕಂದರೆ ಆಲ್ಮೋಸ್ಟ್ ನನಗೂ ಕೂಡ ಇದು ಜಾಸ್ತಿನೂ ಉಪಯೋಗ ಆಗುತ್ತೆ. ಹಾಗಾಗಿ ನಮ್ಮ ಒಂದು ಮನೆಯಲ್ಲಿರ್ತಕ್ಕಂಥ ರಿಲೇಷನ್ ಮಂದಿಗೆಲ್ಲ ಕೂಡ ಹೇಳಿದ್ದೀನಿ ನಾನು. ಹಾಗೆ ನನ್ನ ಒಂದು ಫ್ರೆಂಡ್ ಸರ್ಕಲಲ್ಲಿ ಇರ್ತಕ್ಕಂಥ ನೀವೆಲ್ಲ ಯೂಟ್ಯೂಬ್ದವರು, ಕುಟುಂಬದವರು ಅಂದರೆ ನನಗೆ ನೀವು ಒಂದು ದೊಡ್ಡ ಫ್ಯಾಮ್ಲಿ ಇದ್ದಂಗೆ, ದೊಡ್ಡದಾದ ಒಂದು ಫ್ಯಾಮ್ಲಿ ಇದ್ದಂಗೆ. ಹಾಗಾಗಿ ನಾವು ಒಂದು ಏನಾದರೂ ಯೂಸ್ ಮಾಡಿದರೆ ಅದು ನಿಮ್ಮ ಜೊತೆ ನಿಮ್ಮ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ, ಅದರಿಂದ ಒಳ್ಳೇದು ಆಗುತ್ತೆ ಅನ್ನೋದಿದ್ದರೆ. ಅದೇ ಕಾರಣಕ್ಕೆ ಇವತ್ತು ಕೂಡ ಆ ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡೋಣ ಅನ್ಕೋತಾ ಇದ್ದೀನಿ. ಅದೇನಿಲ್ಲ ಸ್ನೇಹಿತರೆ, ಸಿಂಪಲ್ಲಾಗಿ ಈ ಒಂದು ವಸ್ತುನ ನಾವು ಅಡುಗೆ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಏನಾದರೂ ನಾವು ಶೇಖರಣೆ ಮಾಡಿ ವರ್ಷಕ್ಕಾಗುವಷ್ಟು ಒಂದು ವರ್ಷಕ್ಕೆ ಜೋಳ, ಗೋಧಿ ಈ ಥರವಾಗಿ ಹಳ್ಳಿಯಲ್ಲಿ ತುಂಬ ಜನ ಇವೆಲ್ಲ ಕಾಳುಗಳನ್ನು ಸ್ಟಾಕ್ ಆಗಿ ಒಂದು ವರ್ಷದವರೆಗೆ ಅಂತ ಇಡ್ತೀವಿ. ಹಾಗೆ ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ತಮಗೆ ಒಂದು ಅನುಕೂಲಕ್ಕೆ ಎಷ್ಟು ಬೇಕು ಅಷ್ಟನ್ನಾದರೂ ನಾವು ಒಂದು ವರ್ಷದವರೆಗೆ ಆಗಲಿಲ್ಲ ಅಂದರೂ ಅಟ್ಲೀಸ್ಟ್ ಒನ್ ಮಂತ್ವರೆಗೆ ಆದರೂ ನಾವು ಅದನ್ನು ಸೇಫಾಗಿ ಇಡ್ತೀವಲ್ವ. ಅದು ಕರೆಕ್ಟಾಗಿ ಸೇಫ್ ಆಗಿದೆಯಾ ಇಲ್ಲ ಅನ್ಕೋಬೇಕಾದ್ರೆ ನಮ್ಮ ಮನೆಯಲ್ಲಿ ಈ ಥರದ ಒಂದು ವಸ್ತು ಇದ್ದರೆ ಅದು ಒಂಥರ ಸೇಫ್ ಝೋನ್ ಇದ್ದಂಗೆ. ಜೊತೆಗೆ ಅಡುಗೆ ಮನೆಯಲ್ಲಿ ಕೂಡ ನಾವು ಅಡುಗೆ ನಿಶ್ಚಿಂತವಾಗಿ ಮಾಡ್ತಾಯಿದ್ದೀವಿ, ಏನೂ ಭಯ ಇಲ್ಲ. ಹೊರಗಡೆ ಬಂದು ಒಂದು ಸ್ವಲ್ಪ ಹೊತ್ತು ಟಿ ವಿ ನೋಡೋದಾಗಲಿ ಅಥವಾ ಯಾವುದಾದ್ರೂ ಒಂದು ಯೂಟ್ಯೂಬ್ದ ವಿಡಿಯೋ ನೋಡೋದಾಗಲಿ ನೋಡ್ತಾ ಇರಬೇಕಾದ್ರೆ ನಾವು ಅಡುಗೆ ಮಾಡಿದ ಮೇಲೆ ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಲ್ಲಪ್ಪ ಅಂದರೂ ಕೂಡ ನಮ್ಮ ಒಳಗಡೆ ಒಂದು ಅಗದಿ ನಿಶ್ಚಿಂತವಾದ ಒಂದು ಯಾವುದೇ ಭಯ ಇಲ್ಲದ ಒಂದು ಮನಸ್ಸಿರುತ್ತೆ. ಯಾಕಂದರೆ ನಮ್ಮ ಮನೆಯಲ್ಲಿ ಈ ಥರದ ಒಂದು ವಸ್ತು ಇರೋದರಿಂದ ಯಾವುದೇ ಒಂದು ಅಹಿತಕರ ಘಟನೆಗಳು ಆಗೋದಿಲ್ಲ ಅಂತ. ಸರಿ, ಹಾಗಾದರೆ ಅದನ್ನು ಇಷ್ಟೊಂದು ವರ್ಣನ ಮಾಡ್ತಾ ಇದ್ದೀನಿ ಅಂದರೆ ಅದು ಯಾವ ವಸ್ತು, ಅದು ಏನು ಅಂತ ತಿಳ್ಕೊಂಡು ಬರೋಣ. ಖಂಡಿತವಾಗಿ ತೋರಿಸ್ತೀನಿ ಸ್ನೇಹಿತರೆ. ಇವಾಗ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲಿ ಬೇಸಿಗೆ ಕಾಲ ಬಂತು ಅಂದರೆ ಸಾಕು, ಹಲ್ಲಿಗಳು ಗೋಡೆ ಮೇಲೆಲ್ಲ ಓಡಾಡೋದು, ಅಡುಗೆ ಮನೆಯೆಲ್ಲ ಸ್ವಲ್ಪ ಸಪ್ಪಳ ಸೈಲೆಂಟ್ ಆಯಿತು ಅಡುಗೆ ಮನೆ ಅಂದರೆ ಸಾಕು, ಅವ್ರದ್ದೇ ಒಂದು ಸಾಮ್ರಾಜ್ಯ. ಹಲ್ಲಿ, ಜೊಂಡಿಗೆ ಅಂತ ಏನು ಹೇಳ್ತೀವಿ, ಜಿರಳೆಗಳು ನಮ್ಮ ಕಡೆ ಎಲ್ಲ ಜೊಂಡಿಗೆ ಅಂತ ಹೇಳ್ತೀವಿ, ಜೊಂಡಿಗೆ. ಅಥವಾ ಇನ್ನೂ ಹಳ್ಳಿ ಮನೆಯಲ್ಲಿ ಸ್ವಲ್ಪ ಇಕ್ಕಟ್ಟಾದ ಸ್ಥಳ ಇದ್ದು ಸಣ್ಣ ಮನೆಗಳು ಇದ್ದರೆ ಆ ಮನೆಯಲ್ಲಂತೂ ಇಲಿ ಅಂತ ಇರುತ್ತೆ. ಇಲಿಗಳ ಕಾಟ ಅಂತ ಸಾಕಷ್ಟು ಇರ್ತಾವೆ.
ಆಲ್ಮೋಸ್ಟ್ ನಾವು ಚಿಕ್ಕವರಿದ್ದಾಗ ನಮ್ಮ ಅಪ್ಪಾಜಿ ಊರಿಂದ ಊರಿಗೆ ಟ್ರಾನ್ಸ್ಫರ್ ಹಾಕೋತಾ ಹೋಗ್ತಾಯಿದ್ರು. ಆವಾಗ ಕೆಲವೊಂದಿಷ್ಟು ಮನೆಗಳಲ್ಲಿ, ಎರಡು ಮೂರು ಮನೆಗಳಲ್ಲಿ ಇಲಿಗಳ ಕಾಟ ಅಂತೂ ಇತ್ತೇ ಇತ್ತು. ಅದಕ್ಕೋಸ್ಕರ ಅಪ್ಪಾಜಿ ಆ ಮನೆ ಕೂಡ ಚೇಂಜ್ ಮಾಡಿದರು. ಅವಾಗ ನಮ್ಮ ಮನೆಯಲ್ಲಿ ಈ ಥರದ ಒಂದು ಈ ಥರದ ಒಂದು ಅಪ್ಡೇಟ್ಗಳು ಸಿಸ್ಟಮ್ ಯಾವುದೂ ಬಂದಿದ್ದಿಲ್ಲಲ್ವ ಸ್ನೇಹಿತರೆ. ನಾನು ಸಿಕ್ಸ್ತ್ ಏನೋ ಇರಬೇಕಾದ್ರೆ ನಮ್ಮ ಮನೆಯಲ್ಲಿ ಇಲಿ ಬಲೆ ಅಂತ ಇರ್ತಿತ್ತು. ಈಗಂತೂ ಈಗಿನ ಮಕ್ಕಳಿಗಂತೂ ಅದು ಏನಂತೂ ಕೂಡ ಗೊತ್ತಿಲ್ಲ. ಆವಾಗದು ಇಲಿ ಬಲೆ ಅಂದರೆ ಒಂದು ತಂತಿಯಿಂದ, ತಾಮ್ರದ ತಂತಿನೋ ಅಥವಾ ಅಲ್ಯೂಮಿನಿಯಂ ತಂತಿನೋ ಗೊತ್ತಿಲ್ಲ, ತಾಮ್ರದಂತೂ ಇರೋಕ್ಕಿಲ್ಲ ಮೋಸ್ಟ್ಲಿ. ಆ ಒಂದು ತಂತಿಯಿಂದ ಮಾಡಿದಂಥ ಒಂದು ಇಲೆ ಬಲೆ ಅಂತ ಇರ್ತಿತ್ತು. ಅಂದರೆ ಈ ಪಂಜಿರ, ಗಿಳಿ ಪಂಜಿರ ಯಾವ ರೀತಿ ಇರುತ್ತಲ್ವ ಅದೇ ರೀತಿ. ಅದ್ರ ಮುಂದ್ಗಡೆ ಅಪ್ಪಾಜಿ ಬಜಿನೋ ಆ ಥರ ಚಿಪ್ಸೋ ಈ ಥರದ್ದು ಒಂದು ಪಾಪಡೆ ಅಂತ ಬರ್ತಿತ್ತು ಅವಾಗ, ಚಿಪ್ಸ್ ಅಂತ ಇರ್ತಿದ್ದಿಲ್ಲ. ಅದನ್ನು ಚುಚ್ಚಿ ರಾತ್ರಿ ಒಂದು ಕಡೆ ಇಟ್ಟು ಮಲ್ಕೊಂಡ್ಬಿಟ್ರೆ ಅದರ ಒಂದು ಸ್ಮೆಲ್ಲಿಗೆ, ಎಣ್ಣೆ ವಾಸನೆಗೆ ಇಲಿಗಳು ಅದನ್ನು ತಿನ್ನೋದಕ್ಕೆ ಬಂದಾಗ ಅದು ಬಲೆಯಲ್ಲಿ ಸಿಗುತ್ತೆ ಇಲಿ ಅನ್ನೋದು ಒಂದು ಆವಾಗಿನ ಒಂದು ಪದ್ಧತಿ. ಆಲ್ಮೋಸ್ಟ್ ಹಳ್ಳಿ ಕಡೆ ಎಲ್ಲ ಹೋದರೆ ಈ ಥರದ ಒಂದು ಇಲಿ ಬಲಿ ಅಥವಾ ಪಂಜಿರ, ಇಲಿ ಪಂಜಿರ ಅಂತ ಹೆಂಗೆ ಇವಾಗ ಗಿಳಿ ಪಂಜಿರ ಅಂತ ಹೆಂಗಿರುತ್ತಲ್ವ ಆ ರೀತಿ ಇರ್ಬೋದು ನೋಡ್ತೀರಿ. ಇವಾಗ ಆಲ್ಮೋಸ್ಟ್ ಎಲ್ಲ ಕಡೆಯೂ ಇಲಿಗಳು ಕಾಣೋದಂತೂ ತುಂಬ ಕಡಿಮೆ. ನಾನು ನನ್ನ ಮಕ್ಕಳಂತೂ ಇಲಿಗಳನ್ನು ನೋಡೇ ಇಲ್ಲ. ಆಲ್ಮೋಸ್ಟ್ ನಾವು ಇಲಿ ನೋಡದೆ ತುಂಬ ದಿನಗಳಾಯ್ತು ಅನ್ಕೋಬೋದು. ಅದಕ್ಕೋಸ್ಕರ ಈ ಥರದ ಒಂದು ನಮ್ಮ ಮನೆಯಲ್ಲಿ ಒಂದನ್ನು ಇಟ್ಕೊಂಡ್ಬಿಟ್ರೆ ಆ ಥರದ ಪಾಪ ಎಷ್ಟೋ ಮಂದಿ ಇನ್ನೂ ಹಳ್ಳಿಯಲ್ಲಿ ಹೊಲ ಗದ್ದೆ ಆ ಥರ ಒಂದು ವಾತಾವರಣದಲ್ಲಿದ್ದಾಗ ಇಲಿ, ಹೆಗ್ಗಣ ಈ ಥರದ ಒಂದು ಕಾಟ ಖಂಡಿತವಾಗಿಯೂ ಇರುತ್ತೆ. ಅವುಗಳಿಂದ ಒಂದು ಮುಕ್ತಿ ಪಡೆಯೋದಕ್ಕೆ ಬೇಕು ಅಂದರೆ ಈ ಥರದ ಒಂದು ವಸ್ತು ಅವ್ರ ಮನೆಯಲ್ಲಿ ಇತ್ತು ಅಂದರೆ ಖಂಡಿತವಾಗಿಯೂ ಅವ್ರಿಗೊಂದು ದೊಡ್ಡ ಹೆಲ್ಪ್ಫುಲ್ ಆಗುತ್ತೆ. ಜೊತೆಗೆ ಅವರು ಕೂಡ ನನಗೆ ಈ ವಿಡಿಯೋ ಯಾರಾದರೂ ನೋಡಿ ಅವ್ರಿಗೆ ಖಂಡಿತವಾಗ್ಲೂ ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ಇದು ಬೇಕೇ ಬೇಕಾಗುತ್ತೆ. ಹಾಗಾಗಿ ಈ ವಿಡಿಯೋ ಖಂಡಿತವಾಗ್ಲೂ ಯೂಸ್ಫುಲ್ ಅನ್ಕೋತಾ ಇದ್ದೀನಿ. ಓಕೆ ಸ್ನೇಹಿತರೆ, ಹಾಗಾದರೆ ಏನದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ತೊಗೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ಇದು ನಾನು ತಂದಿದ್ದು ಹಲ್ಲಿಗೋಸ್ಕರ, ಯಾಕಂದರೆ ಹಲ್ಲಿಗೆ ನಾನು ಸ್ವಲ್ಪ ಜಾಸ್ತಿ ಇದ್ರ ಮೇಲೆ ಹಲ್ಲಿನೂ ಕೂಡ ಬೀಳ್ತಾವೆ. ಇದು ನೋಡಿ, ಹೈಪರ್ ಕ್ಯಾಚ್ ಅಂತ ಬರುತ್ತೆ. Hyper catch rat glue pad ಅಂದರೆ ಇದು ಒಂದು ಏನು ಪ್ಯಾಡ್ ಇರುತ್ತಲ್ವ ಸ್ನೇಹಿತರೆ, ಇದೊಂದು ಚಕ್ ಚೌಕಾದ ಒಂದು ಪ್ಯಾಡ್ ಇರುತ್ತೆ. ಆ ಪ್ಯಾಡ್ ಮೇಲೆ ಜಸ್ಟ್ ನಿಮ್ಗೆ ವಿತ್ ಪೀನಟ್ ಬಟರ್ ಎಸೆನ್ಸ್ ಇದೆ. ಅಂದರೆ ಒಂದು ಶೇಂಗಾ ಕಾಳನ್ನು ಅಲ್ಲಿ ಅವ್ರು ಆಲ್ರೆಡಿ ಇಟ್ಟುಬಿಟ್ಟಿದ್ದಾರೆ, ಅಂಟು ಮಾಡಿ ಅಂಟಕ್ಕೆ ಹಚ್ಚಿಬಿಟ್ಟಿದ್ದಾರೆ. ಆ ಒಂದು ಸ್ಮೆಲ್ಲಿಗೆ, ಬಟರ್ ಸ್ಮೆಲ್ಲಿಗೆ ಅಂದರೆ ತುಪ್ಪದ ಸ್ಮೆಲ್ಲಿಗೆ ಇಲ್ಲಿ ಬಂದು ಇದ್ರ ಮೇಲೆ ಜಸ್ಟ್ ಒಂದು ಟಚ್, ಒಂದು ಕಾಲ ಕುಂದಿರಲಿ, ಅದ್ರದ್ದೊಂದು ಬಾಲ ಹತ್ತಲಿ, ಅದು ಒಂಥರ ಗಮ್ಮ, ಗಟ್ಟಿಯಾಗಿ ಒಂದು ಗಮ್ ಇರುತ್ತೆ, ಜಿಗಟ್ಗತೆ ಇರುತ್ತೆ. ಅದ್ರ ಮೇಲೆ ಕೂತು ಬಿಡ್ತು ಅಂದ್ರೆ ಏನು ಮಾಡಿದ್ರು ಅದಕ್ಕೆ ಮತ್ತೆ ನೆಕ್ಸ್ಟ್ ಒಂದು ಕಾಲು ಕೂಡ ಮೂವ್ ಮಾಡೋಕೆ ಅದಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಇದು ಇಲಿಗೋಸ್ಕರ ಮಾಡಿದಂಥ ಒಂದು ಹೈಪರ್ ಕ್ಯಾಚ್ ಅಂತ ಮಾಡಿದಂಥ ಒಂದು ಪ್ಯಾಡ್. ಇದು ಸಿಕ್ಸ್ಟಿ ಫೈವ್ ರುಪೀಸಿಗೂ ಸಿಗುತ್ತೆ, ಜೊತೆಗೆ ಇನ್ನೂ ದೊಡ್ಡದಾದ ಒಂದು ಹಂಡ್ರೆಡ್ ರುಪೀಸಿಗೂ ಕೂಡ ಸಿಗುತ್ತೆ. ಬಟ್ ನಾನು ಸಿಕ್ಸ್ಟಿ ಫೈವ್ ರುಪೀಸ್ ಇದೆ ಫಸ್ಟ್ ಸಲ ತಂದಾಗಂತೂ ಒಂದು ಫಿಫ್ಟಿ ರುಪೀಸಿಗೆ ತಂದಿದ್ದೆ, ಇದಕ್ಕಿಂತ ಸ್ಮಾಲ್ ಅದಿತ್ತು. ತೋರಿಸ್ತೀನಿ ನಿಮಗೆ.
ನೋಡಿ, ಈ ರೀತಿಯಾಗಿ ರೆಡಿ ಇದೆ. ಈಗ ಶೇಂಗಾ ಕಾಳದ್ದು ಚಿತ್ರನೇ ಹಾಕಿಬಿಟ್ಟಿದ್ದಾರೆ. ಇದನ್ನು ನೋಡಿದ ತಕ್ಷಣ ಇಲ್ಲೆಲ್ಲ ಶೇಂಗಾ ಕಾಳು ಇದ್ದಾವೇನೋ ಅನ್ನ ಅಂದ್ಕೊಂಡು ತಿನ್ನೋದಕ್ಕೆ ಅಂತ ಇಲಿಗಳು ಬರ್ತಾವಲ್ವ, ಆ ಥರ ಇಲಿಗಳು ಬಂದಾಗ ಇದ್ರ ಮೇಲೆ ಜಸ್ಟ್ ಒಂದು ಹಿಂಗೆ ನಾವು ಕೈ ಹಚ್ಚಿದ್ರು ಕೂಡ ಇದು ಅಷ್ಟು ಅಂಟಂಟಾಗಿರುತ್ತೆ ಸ್ನೇಹಿತರೆ, ಫುಲ್ ಅಂಟು ಜಿಗಿಟ ಆ ಥರ ಆಗಿರುತ್ತೆ. ಇದ್ರ ಮೇಲೆ ಜಸ್ಟ್ ಒಂದು ಏನು ಬಿದ್ದರೂ ಕೂಡ ಇದು ಹೊರಗಿಂದ ಇದನ್ನು ಇದೊಂದು ಬಲಿ ಇದ್ದಂಗೆ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಚಾನ್ಸೇ ಇಲ್ಲ, ಆ ರೀತಿ ಆಗಿದೆ ಇದು. ಇದು ಆ್ಯಕ್ಚುಲಿ ನೋಡಿ ಇಲ್ಲಿ ಜಸ್ಟ್ ತೋರಿಸ್ತಾ ಇದ್ದೀನಿ. ಈ ರೀತಿ ಒಂದು ಬಳ್ಳು ಹತ್ತಿದ್ರೆ ಸಾಕು, ಈ ಥರ ಲೊಳ್ಳಿ ಲೊಳ್ಳಿ ಬರುತ್ತೆ, ಫುಲ್ ಗಮ್ ಇರುತ್ತೆ ಇದು. ಆ್ಯಕ್ಚುಲಿ ನಮ್ಮ ಕೈ ಹತ್ತಿದ್ರು ಕೂಡ ಜಲ್ದಿ ತೊಳ್ಕೊಳಕ್ಕೆ ಸಹ ಆಗಲ್ಲ, ಅಷ್ಟೊಂದು ಜಿಗಿಟಿರುತ್ತೆ. ಈ ಥರದ್ದು ಒಂದು ಹೈಪರ್ ಕ್ಯಾಚ್ ಅನ್ನೋದೊಂದು ಪ್ಯಾಡ್ ಇತ್ತು ಅಂದರೆ ಇದನ್ನು ಇಲಿ ಹಿಡಿಯೋಕೆ ಅಷ್ಟೇ ಸಾಧ್ಯ ಅಲ್ಲ. ನನಗಂತೂ ಇದು ಆ್ಯಕ್ಚುಲಿ ಹಲ್ಲಿ ಹಿಡಿಯೋಕೆ ತೊಗೊಂಡು ಬಂದಿದ್ದು. ನಂಗೆ ಹಲ್ಲಿ ಅಂದರೆ ಸ್ವಲ್ಪ ಜಾಸ್ತಿ ಭಯ, ಎಲ್ಲಿ ಆ ದಿಕ್ಕಲ್ಲಿರುತ್ತೋ ಆ ದಿಕ್ಕಿಗೆ ನಾನು ಹೋಗೋದಿಲ್ಲ. ಹಾಗಾಗಿ ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ನನ್ನ ಕ್ಲೋಸ್ ಇರೋ ಫ್ರೆಂಡ್ಸಿಗೆಲ್ಲನೂ ಗೊತ್ತು ಹಲ್ಲಿ ಅಂದರೆ ರಾಜೇಶ್ವರಿ ಭಾಳ ಅನ್ಸುತ್ತಾಳ ಅಂತ. ಹಾಗಾಗಿ ಇದು ಎಲ್ಲೆಲ್ಲಿ ಇಡಬೇಕು ಅಂತ ಕೊಟ್ಟಾರ ಅವ್ರು. ಆಲ್ಮೋಸ್ಟ್ ಈ ಸಿಂಕ್ ಕೆಳಗೆ, ಅಂಡರ್ ಸಿಂಕ್ ಅಂದರೆ ನಾವು ಕಿಚನಲ್ಲಿ ಸಿಂಕ್ ಬಾಂಡೆ ಎಲ್ಲ ತೊಳಿತಿರ್ತೀವಲ್ಲ ಅಲ್ಲಿ, ಜೊತೆಗೆ ಬಾತ್ರೂಮ್ ಹತ್ತಿರ, ಜೊತೆಗೆ ನಮ್ಮ ನಿಯರ್ ಕಬೋರ್ಡು, ಆ ಥರದ್ದುಗಳು ಎಲ್ಲಾದರೂ ನೀವು ಗ್ರೇನ್ಸನ್ನು ಅಥವಾ ಜೋಳ, ಗೋಧಿ ಈ ಥರದ ಕಾಳುಗಳನ್ನ ಎಲ್ಲಿ ನೀವು ಇಟ್ಟಿರ್ತೀರಲ್ವ ಜಮಾಯಿಸಿ, ಆ ಜಾಗದಲ್ಲಿ ಈ ಥರದ ಒಂದು ಪ್ಯಾಡನ್ನು ಓಪನ್ ಮಾಡಿ ನೀವು ನೈಟ್ ಇಟ್ಟು ಮಲ್ಕೊಂಡ್ಬಿಟ್ರೆ ಬೆಳಗ್ಗೆ ಆ ಜಾಗದಲ್ಲಿ ಎಲ್ಲೆಲ್ಲಿ ಓಡಾಡ್ತಾವು ಅಂತ ಆಲ್ಮೋಸ್ಟ್ ನಿಮಗೊಂದು ಐಡಿಯಾ ಇರುತ್ತೆ. ಇವಾಗ ನಮ್ಮ ಮನೆ ಅಂದ ತಕ್ಷಣ ಹಲ್ಲಿ ಇಲ್ಲೇ ಓಡಾಡುತ್ತಾ, ರಾತ್ರಿ ಇಲಿ ಇಲ್ಲೇ ಬಂದು ಹೋಗುತ್ತಾ, ಬಟ್ಟೆಗಳಿಗೆ ಹಲ್ಲಿ ಇಲಿ ಅಂತೂ ಬಟ್ಟೆ ತಿನ್ನೋದಕ್ಕಂತೂ ಎಕ್ಸ್ಪರ್ಟ್ ಅಲ್ವಾ. ಹಾಗಾಗಿ ನೀವು ನಿಮ್ಮ ಬಟ್ಟೆಗಳನ್ನು ಎಲ್ಲೆಲ್ಲಿ ಇಟ್ಟಿರ್ತೀರಲ್ವ, ಕಬೋರ್ಡಲ್ಲಿ, ಫ್ರಿಜ್ಜಲ್ಲಿ, ಸಾರಿ ಬೀರುವಲ್ಲಿ ಇಟ್ಟಿರ್ತೀರಲ್ವ, ಅದ್ರ ಪಕ್ಕಕ್ಕೆ ಈ ಥರದ ಒಂದನ್ನು ನೀವು ಓಪನ್ ಮಾಡಿ ಈ ರೀತಿ ನೈಟ್ ಇಟ್ಬಿಟ್ರೆ ನೀವು ಓಡಾಡೋ ಜಾಗ ಬಿಟ್ಟು, ಯಾಕಂದರೆ ನೀವು ಅದ್ರ ಮೇಲೆ ಕಾಲಿಟ್ಟರೆ ಇದು ಪ್ಯಾಡು ವೇಸ್ಟು, ನಿಮ್ಮ ಕಾಲಿಗೂ ಕೂಡ ಅಂಟಂಟು ಅಲ್ವಾ. ಹಾಗಾಗಿ ಇದನ್ನು ನೋಡಿಕೊಂಡು ಒಂದು ಜಾಗದಲ್ಲಿಟ್ಟರೆ ಅಲ್ಲಿ ಓಡಾಡ್ತಕ್ಕಂಥ ಹಲ್ಲಿ ಆಗಿರ್ಬೋದು, ಇಲಿ ಆಗಿರ್ಬೋದು, ಇದ್ರ ಮೇಲೆ ಬಿದ್ದುಬಿಡ್ತಾವೆ. ಬಿತ್ತು ಅಂದರೆ ಅದು ವೆಸ್ಟ್, ಈ ಪ್ಯಾಡನ್ನು ಒಗೆದು ಬಿಡಬೇಕು. ಬಟ್ ನಾನೇನು ಮಾಡ್ತೀನಿ, ಈ ಒಂದು ಪ್ಯಾಡನ್ನು ನಾನು ಈ ಒಂದು ಆಲ್ಮೋಸ್ಟ್ ಐದರಿಂದ ಆರು ಹಲ್ಲಿ ಹಿಡಿದು ಹಾಕಿರಬೇಕು. ಹಲ್ಲಿ ಬಿದ್ದ ತಕ್ಷಣ ಅದು ಮೂಮೆಂಟ್ ಆಗಲಿಕ್ಕೆ ಬರೋಂಗಿಲ್ಲ. ಹಾಗಾಗಿ ನಾವೊಂದು ಕಾ ಕಟ್ಟಿಗೆ ಇರುತ್ತಲ್ವ, ದಪ್ಪನ ಕಟ್ಟಿಗೆ, ಆ ಕಟ್ಟಿಗೆ ಸಹಾಯದಿಂದ ಹಲ್ಲಿನ ಚೆನ್ನಾಗಿ ಕೆಳಗೆ ಬೀಳಿಸಿ ಮತ್ತೆ ಇದನ್ನು ಈ ಥರ ಕ್ಲೋಸ್ ಮಾಡಿ ನಾ ಡೇಟ್ ಮನೇಲಿ ಇಟ್ಟುಕೊಂಡಿರ್ತೀನಿ. ಮತ್ತು ಹಲ್ಲಿ ಯಾವ ಯಾವ ಜಾಗದಲ್ಲಿ ಓಡಾಡುತ್ತೆ, ಆಲ್ಮೋಸ್ಟ್ ಕಿಚನಲ್ಲಿ ಬರುತ್ತೆ, ಗ್ಯಾಸ್ ಕಟ್ಟಿ ಕೆಳಗಡೆ ಬಂದಿರುತ್ತೆ, ದೇವ್ರ ಮನೆಯಲ್ಲಿ ಬಂದಿರುತ್ತವ, ನಿಮ್ಮ ಮನೆಯಲ್ಲಿ ಯಾವ್ಯಾವ ಜಾಗದಲ್ಲಿ ಹಲ್ಲಿ ಓಡಾಡುತ್ತಲ್ವ ಆಯಾ ಜಾಗದಲ್ಲಿ ನೀವು ಈ ಥರದ ಒಂದು ಪ್ಯಾಡನ್ನು ಇಟ್ಕೊಂಡ್ಬಿಟ್ರೆ ಖಂಡಿತವಾಗಿ ಯಾರೆಲ್ಲ ಹಲ್ಲಿಗಳಿಗೆ ಅನಿಸ್ತಾ ಇರ್ತೀರಿ ಅವ್ರ ಮನೇಲಿ ಮಾತ್ರ ಒಂದು ಹಲ್ಲಿನೂ ಇರೋದಿಲ್ಲ. ಒಂದೇ ಒಂದು ಪ್ಯಾಡ್ ಸಹಾಯದಿಂದ ನೀವು ಆಲ್ಮೋಸ್ಟ್ ಐದರಿಂದ ಆರು ಹಲ್ಲಿಗಳನ್ನು ಕೂಡ ಹಿಡಿಬೋದು.
ನೀವು ಚೆನ್ನಾಗಿ ಇಟ್ಕೋತೀವಿ ಅಂದರೆ ಆಲ್ಮೋಸ್ಟ್ ಒಂದೇ ಹಲ್ಲಿನ ಹಿಡಿದು ಈ ಪ್ಯಾಡೆ ಒಗೆದು ಹಾಕ್ಬಿಡ್ತೀವಿ ಅಂದರೆ ಓಕೆ, ಮತ್ತೊಂದು ಪ್ಯಾಡ್ ತಗೋಬೋದು. ಬಟ್ ಒಂದೇ ಒಂದು ಸಿಕ್ಸ್ಟಿ ಫೈವ್ ರುಪೀಸಲ್ಲಿ ಸಾಕಷ್ಟು ಹಲ್ಲಿಗಳನ್ನು ನಾವು ಹಿಡಿದು ಹಾಕ್ತೀವಿ ಅಂದರೂ ಕೂಡ ತುಂಬಾ ಬೆಸ್ಟು. ಯಾಕಂದ್ರೆ ನಾನು ಹಲ್ಲಿಗೆ ಸಾಕಷ್ಟುಗಳನ್ನ ಪ್ರಯೋಗ ಮಾಡಿ ನೋಡಿದೆ. ಆಲ್ಮೋಸ್ಟ್ ನಾವೊಂದು ಯೂಟ್ಯೂಬ್ ವಿಡಿಯೋದಲ್ಲಿ ಕೂಡ ಹಲ್ಲಿಗೆ ಯಾವ ಥರದ ಒಂದು ಫ್ಲೇವರ್ ಆಗಿ ಬರೋದಿಲ್ಲ, ಆ ಥರದ ಒಂದು ಫ್ಲೇವರನ್ನು ಮಾಡಿಟ್ಟೆ, ಉಳ್ಳಾಗಡ್ಡಿ ಸಿಪ್ಪೆ ಇಟ್ಟೆ, ಒಂಥರ ಲಿಕ್ವಿಡ್ ಮಾಡಿ ಸ್ಪ್ರೇ ಮಾಡಿ ಕೂಡ ಯೂಟ್ಯೂಬ್ ನಾನು ಒಂದು ಫ್ರೆಂಡ್ ಸರ್ಕಲ್ಗೆಲ್ಲ ನಿಮ್ಗೆ ಕೂಡ ಶೇರ್ ಮಾಡಿದ್ದೀನಿ. ಬಟ್ ಅದು ಒಂದು ಸ್ಮೆಲ್ ಇರುವವರೆಗೆ ಮಾತ್ರ ಹಲ್ಲಿಯಲ್ಲಿ ಇರುವುದಿಲ್ಲ ಅಲ್ವಾ? ಅಂದರೆ ಮನೆಯಲ್ಲೇ ಇರುತ್ತೆ, ಆ ಜಾಗ ಬಿಟ್ಟು ಮತ್ತೊಂದು ಜಾಗಕ್ಕೆ ಅದು ಎಸ್ಕೇಪ್ ಆಗಿಬಿಟ್ಟಿರುತ್ತೆ. ಬಟ್ ಇದರಿಂದ ಅದು ಎಸ್ಕೇಪ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಇವಾಗ ಆಲ್ರೆಡಿ ನಾನು ಯೂಸ್ ಮಾಡಿ ಇವಾಗ ಜಸ್ಟ್ ಮತ್ತೆ ಒಂದು ಹೊಸ ಒಂದು ತೊಗೊಂಡು ಬಂದೆ. ಹಾಗಾಗಿ ನಿಮ್ಮ ಜೊತೆ ಇದನ್ನು ಶೇರ್ ಮಾಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ಯಾರೆಲ್ಲ ಯಾರ ಮನೆಯಲ್ಲಿ ಈ ಥರದ ಒಂದು ಹಲ್ಲಿ ಏನದು ಇಲಿ ಪ್ರಾಬ್ಲಮ್ ಇತ್ತು ಅಂದರೆ ಖಂಡಿತವಾಗ್ಲೂ ಇದನ್ನು ಯೂಸ್ ಮಾಡಿ, ತುಂಬಾ ಒಳ್ಳೆಯದು. ಓಕೆ, ಇದ್ರ ಬಗ್ಗೆ ಸಾಕಷ್ಟು ಹೇಳಿದೆ ಅನ್ಕೋತಾ ಇದ್ದೀನಿ. ಓಕೆ ಸ್ನೇಹಿತರೆ, ಇವತ್ತಿನ ಈ ವಿಷಯ ಇಷ್ಟೇ ಆಗಿತ್ತು. ಯಾಕಂದರೆ ಎಲ್ಲ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲಿ ಹಲ್ಲಿಗಳ ಕಾಟ ಜಾಸ್ತಿನೇ ಆಗಿಬಿಡುತ್ತೆ. ಅದು ಹಲ್ಲಿ ಇದ್ದರೆ ಹಾಲನ್ನ ಕಾಯಿಸಿದ ತಕ್ಷಣ ಮುಚ್ಚೋಕ್ಕಾಗಲ್ಲ, ಹೆಣ್ಮಕ್ಳಿಗೆ ಅದೊಂಥರ ಕೆನೆ ಬರುತ್ತೇನೋ ಅಂತ ಅಲ್ವಾ? ಹಾಗಾಗಿ ಹಲ್ಲಿ ಮೇಲ್ಗಡೆಯಿಂದ ಇತ್ತು, ಅದು ಬೈ ಚಾನ್ಸ್ ನಾವು ನೋಡದೆ ಕೆಳಗಡೆ ಬಿದ್ದಿತ್ತು ಅಂದರೆ ಎಷ್ಟೊಂದು ಅಸ್ತವ್ಯಸ್ತ ಅಲ್ವಾ? ನಮ್ಮ ಒಂದು ಆರೋಗ್ಯದ ಮೇಲೆ, ನಮ್ಮನ್ನು ನಂಬಿತಕ್ಕಂಥ ನಮ್ಮ ಒಂದು ಮನೆ ಮಂದಿ ಮೇಲೆ ತುಂಬಾ ಅದೊಂಥರ ಭಯ ಇರುತ್ತೆ. ಅದ್ರ ಬದಲಿ ಹಲ್ಲಿಯಿಂದ ನಾವು ಎಲ್ಲರೂ ಮುಕ್ತರಾಗೋಣ ಅಂತ ಇದೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಖಂಡಿತವಾಗಿ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಪ್ಲೀಸ್ ಅವರೆಲ್ಲ ಒಂದು ಲೈಕ್ ಕೊಡಿ. ಹಾಗೆ ವಿಡಿಯೋ ನೋಡಿದ ಮೇಲೆ ನಿಮ್ಗೆ ಇದನ್ನ ಇನ್ನೂ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಬೇಕು ಅನಿಸಿದರೆ ಖಂಡಿತವಾಗ್ಲೂ ನಿಮ್ಗೆ ಯೂಸ್ ಇಲ್ಲ ಆಗಲಿಲ್ಲ ಅಂದರೂ ಕೂಡ ಇನ್ನೊಬ್ರಿಗಾದರೂ ಯೂಸ್ ಆಗುತ್ತೆ. ಹಾಗಾಗಿ ಈ ವಿಡಿಯೋನ ಇನ್ನೊಬ್ಬರಿಗೆ ಶೇರ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗೆ ಆಲ್ ಅಂತ ಒತ್ತಿದ್ರೆ ನನ್ನ ಯೂಟ್ಯೂಬ್ ಚಾನಲ್ ಬರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನು ನೀವು ಆರಾಮಾಗಿ ನೋಡ್ಬೋದು. ಹಾಗಾದರೆ ಮತ್ತೆ ಹೊಸದೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳೊಂದಿಗೆ ತಮ್ಮ ಪ್ರೀತಿಯ ಗೆಳತಿ ರಾಜೇಶ್ವರಿ.